ಬೆಳಕಿನ ಹಬ್ಬ ದೀಪಾವಳಿ ವೀಕೆಂಡ್ನಲ್ಲಿ ಹಬ್ಬ ಬರೋದ್ರಿಂದ ದೂರದ ಊರುಗಳಿಗೆ ತೆರಳುತ್ತಿರೋ ಸಂಖ್ಯೆ ಹೆಚ್ಚಾಗಿದೆ. ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಮತ್ತು ನಗರದಲ್ಲಿನ ಪ್ರಮುಖ ಟರ್ಮಿನಲ್ಗಳಲ್ಲಿ ಜನಸಂದಣಿ ಹೆಚ್ಚಾಗಿದ್ದು, ಸಂಚಾರ ನಿರ್ವಹಣೆಗೆ ಕೆಎಸ್ಆರ್ಟಿಸಿ ಸಮಸ್ಯೆ ಆಗದ ರೀತಿಯಲ್ಲಿ ಸಕಲ ಸಿದ್ಧತೆ ಮಾಡಿಕೊಂಡಿದೆ.
ದೀಪದ ಹಬ್ಬಕ್ಕೆ ಬೆಂಗಳೂರು ಬಿಡ್ತಿರೋ ಸಿಟಿ ಮಂದಿ. ತವರಿನತ್ತ ಹೊರಟ ಮಂದಿಗೆ KSRTCಯಿಂದ ಗುಡ್ ನ್ಯೂಸ್. ಮೆಜೆಸ್ಟಿಕ್ನಲ್ಲಿ ಒತ್ತಡ ಕಡಿಮೆ ಮಾಡೋಕೆ ನಯಾ ಪ್ಲಾನ್. ವರ್ಷಕ್ಕೊಮ್ಮೆ ಬರೋ ದೀಪಾವಳಿ ಹಬ್ಬ ಆಚರಣೆಗೆ ಇಡೀ ರಾಜ್ಯವೇ ಸಿದ್ಧವಾಗ್ತಿದೆ. ಕೆಲಸ ಅರಸಿ ಬೆಂಗಳೂರಿಗೆ ಬಂದಿದ್ದ ಸಿಟಿ ಮಂದಿ ಇದೀಗ ತವರಿನತ್ತ ಮುಖ ಮಾಡಿದ್ದಾರೆ. ವೀಕೆಂಡ್ನಲ್ಲಿ ಹಬ್ಬ ಬಂದಿರೋದ್ರಿಂದ ಕಳೆದ ಬಾರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಊರುಗಳತ್ತ ತೆರಳುತ್ತಿದ್ದಾರೆ. ಹೀಗಾಗಿ ಮೆಜೆಸ್ಟಿಕ್ನಲ್ಲಿ ನಿನ್ನೆಯಿಂದ ಜನದಟ್ಟಣೆ ಹೆಚ್ಚಾಗಿದ್ದು, ಪ್ರಯಾಣಿಕರ ಅನುಕೂಲಕ್ಕಾಗಿ 2500ಕ್ಕೂ ಹೆಚ್ಚು ಬಸ್ಗಳನ್ನ ನಿಯೋಜಿಸಿದೆ. ಪ್ರತಿದಿನ 350ಕ್ಕೂ ಹೆಚ್ಚು ಬಸ್ಗಳು ಮುಂಗಡ ಬುಕ್ಕಿಂಗ್ ಆಗ್ತಿದ್ದು, ಪ್ರಯಾಣಿಕರ ಲಭ್ಯತೆಗೆ ಅನುಗುಣವಾಗಿ ಹೆಚ್ಚುವರಿ ಬಸ್ಗಳನ್ನ ಒದಗಿಸೋಕೆ ನಿಗಮ ತೀರ್ಮಾನ ಮಾಡಿದೆ. ಮೂಲಗಳ ಪ್ರಕಾರ ನಿನ್ನೆ ಒಂದೇ ದಿನ 18,000 ಟಿಕೆಟ್ಗಳು ಬುಕ್ಕಿಂಗ್ ಆಗಿದ್ದು, ಭಾನುವಾರ ರಾತ್ರಿವರೆಗೂ ಬುಕ್ಕಿಂಗ್ ಹೆಚ್ಚಾಗಲಿದೆ ಅನ್ನೋದು ಕೆಎಸ್ಆರ್ಟಿಸಿ ಲೆಕ್ಕಾಚಾರ. ಹೀಗಾಗಿ ಮೆಜೆಸ್ಟಿಕ್, ಮೈಸೂರು ರಸ್ತೆ ಸ್ಯಾಟಲೈಟ್ ಬಸ್ ನಿಲ್ದಾಣ, ಯಶವಂತಪುರ, ವಿಜಯನಗರಗಳಲ್ಲಿ ಹೆಚ್ಚುವರಿ ಪಿಕಪ್ ಪಾಯಿಂಟ್ ಕೊಟ್ಟಿದ್ದು, ಜನದಟ್ಟಣೆ ಕಡಿಮೆಯಾಗುವ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದೆ. ಇನ್ನು ಇದೇ ಮೊದಲ ಬಾರಿಗೆ ಮೆಟ್ರೋ ನಿಲ್ದಾಣಗಳಲ್ಲಿ ಪಿಕಪ್ ಪಾಯಿಂಟ್ಗಳನ್ನ ಮಾಡಿದ್ದು, ಪ್ರಯಾಣಿಕರಿಗೆ ಈ ಹಿಂದೆ ಆಗ್ತಿದ್ದ ಕಿರಿಕಿರಿ ತಪ್ಪಿಸೋ ಕೆಲಸಕ್ಕೂ ನಿಗಮ ಮುಂದಾಗಿದೆ. ಅಷ್ಟೇ ಅಲ್ಲದೆ ಬಿಎಂಟಿಸಿಯಿಂದಲೂ 600ಕ್ಕೂ ಹೆಚ್ಚು ಬಸ್ಗಳನ್ನ ದೂರ ದೂರುಗಳಿಗೆ ನಿಯೋಜನೆ ಮಾಡಿದೆ.
ಪರಿಹಾರ ಅಂತಂದರೆ ಇವಾಗ ನಮ್ಮ ಮುಂಗಡ ಬುಕ್ಕಿಂಗ್ ವಾಹನಗಳೇನಿದ್ದಾವೆ ಅದನ್ನು ಹೊರಗಡೆನಲ್ಲಿ ಜಯನಗರ, ವಿಜಯನಗರ, ಮಲ್ಲೇಶ್ವರಂ 18ನೇ ಕ್ರಾಸು, ಯಶವಂತಪುರ, ಶಾರದಾನಗರ ಬಸ್ ನಿಲ್ದಾಣ, ಈ ಥರದ ವಿವಿಧ ಸ್ಥಳಗಳಲ್ಲಿ ಬುಕ್ಕಿಂಗಿಗೆ ಹಾಕಿದ್ದೀವಿ. ಅದೇ ರೀತಿ ITI gate, KR Puram Tirupati ಹೋಗುವಂಥ ಮಾರ್ಗದಲ್ಲಿ ಈ ಥರದ ಬೇರೆ ಬೇರೆ ಸ್ಥಳಗಳಲ್ಲಿ ಬುಕ್ಕಿಂಗಿಗೆ ಕೊಟ್ಟಿದ್ದೀವಿ. ವಾಹನಗಳನ್ನು ಹೆಚ್ಚುವರಿಗಾಗಿ ಏನು ವಾಹನಗಳನ್ನು ನಿಯೋಜನೆ ಮಾಡಿದ್ದೀವಿ, ಆ ವಾಹನಗಳಿಗೆ ಮೆಟ್ರೋ ಲೈನು ಸಂಪರ್ಕ ಸುಗಮವಾಗಿರುವಂಥ ಪಾಯಿಂಟ್ಗಳಿಗೆ ಕೊಟ್ಬಿಟ್ಟು ವಾಹನಗಳ ನೇರವಾಗಿ ಅಲ್ಲಿಗೆ ತೆರಳಿಬಿಟ್ಟು ಅಲ್ಲಿಂದ ಪ್ರಯಾಣಿಕರನ್ನು ಹತ್ತಿಸ್ಕೊಂಡು ಅವ್ರ ಮಾರ್ಗದ ಮೇಲೆ ತೆರಳುವಂಗೆ ವ್ಯವಸ್ಥೆ ಮಾಡಿದ್ದೀವಿ. ಇದರಿಂದ ನಮಗೆ ಬಸ್ ನಿಲ್ದಾಣಕ್ಕೆ ವಾಹನಗಳನ್ನು ಒಳಗಡೆ ತರುವಂಥದ್ದು ಮತ್ತು ಹೊರಗಡೆ ತಗೊಳ್ಳು ಹೋಗುವಂಥ ಏನು ಜನದಟ್ಟಣೆ ಆಗ್ತಾಯಿತ್ತು, ವಾಹನಗಳ ದಟ್ಟಣೆ ಆಗ್ತಿತ್ತು, ಅದನ್ನು ನಿವಾರಿಸೋದ್ರಲ್ಲಿ ಭಾಳಷ್ಟು ಯಶಸ್ವಿಯಾಗಿದ್ದೀವಿ.
ಬೆಳಕಿನ ಹಬ್ಬದ ಸಂಭ್ರಮದ ನಡುವೆ ಪ್ರಯಾಣಿಕರ ಸುರಕ್ಷತೆಗೆ ಆದ್ಯತೆ ನೀಡಲಾಗಿದೆ. ಇನ್ನು ಹೆಚ್ಚುವರಿ ಸಿಬ್ಬಂದಿ ನಿಯೋಜಿಸಿ ಪ್ರಯಾಣಿಕರಿಗೆ ಮಾಹಿತಿ ನೀಡುವ ಕೆಲಸಕ್ಕೆ ಮುಂದಾಗಿದ್ದು, ಪ್ರಯಾಣಿಕರ ಮೆಚ್ಚುಗೆಗೂ ಪಾತ್ರವಾಗಿದೆ. Ullas S Kiruvase, Guarantee News, Bengaluru.